ಆನೆ ಹಗ್ಗ. ಒಬ್ಬ ಮನುಷ್ಯನು ಆನೆಗಳನ್ನು ದಾಟುತ್ತಿದ್ದಾಗ ಅವನು ಇದ್ದಕ್ಕಿದ್ದಂತೆ ನಿಲ್ಲಿಸಿದನು. ಈ ಬೃಹತ್ ಜೀವಿಗಳನ್ನು ಅವುಗಳ ಮುಂಭಾಗದ ಕಾಲಿಗೆ ಕಟ್ಟಿದ ಸಣ್ಣ ಹಗ್ಗದಿಂದ ಮಾತ್ರ ಹಿಡಿದಿದ್ದಾನೆ ಎಂಬ ಅಂಶದಿಂದ ಗೊಂದಲಕ್ಕೊಳಗಾದನು. ಸರಪಳಿಗಳಿಲ್ಲ, ಪಂಜರಗಳಿಲ್ಲ, ಆನೆಗಳು ಯಾವುದೇ ಸಮಯದಲ್ಲಿ ತಮ್ಮ ಬಂಧನದಿಂದ ಬೇರ್ಪಡಬಹುದು ಎಂಬುದು ಸ್ಪಷ್ಟವಾಗಿತ್ತು. ಆದರೆ ಕೆಲವು ಕಾರಣಗಳಿಂದಾಗಿ ಅವು ಹಾಗೆ ಮಾಡಲಿಲ್ಲ. ಅವನು ಹತ್ತಿರದಲ್ಲಿ ತರಬೇತುದಾರನನ್ನು ನೋಡಿದನು ಮತ್ತು ಈ ಪ್ರಾಣಿಗಳು ಅಲ್ಲಿಯೇ ಏಕೆ ನಿಂತಿವೆ ಮತ್ತು ತಪ್ಪಿಸಿಕೊಳ್ಳಲು ಯಾವುದೇ ಪ್ರಯತ್ನ ಮಾಡಲಿಲ್ಲ ಎಂದು ಕೇಳಿದನು. ಸರಿ, ತರಬೇತುದಾರ ಹೇಳಿದರು. ಅವು ತುಂಬಾ ಚಿಕ್ಕದಾಗಿದ್ದಾಗ ಮತ್ತು ತುಂಬಾ ಚಿಕ್ಕದಾಗಿದ್ದಾಗ ನಾವು ಅವುಗಳನ್ನು ಕಟ್ಟಲು ಒಂದೇ ಗಾತ್ರದ ಹಗ್ಗವನ್ನು ಬಳಸುತ್ತೇವೆ ಮತ್ತು ಆ ವಯಸ್ಸಿನಲ್ಲಿ ಅವುಗಳನ್ನು ಹಿಡಿದರೆ ಸಾಕು. ಅವರು ಬೆಳೆದಂತೆ ಅವರು ಬೇರ್ಪಡಲು ಸಾಧ್ಯವಿಲ್ಲ ಎಂದು ನಂಬಲು ಅವರಿಗೆ ಷರತ್ತು ವಿಧಿಸಲಾಗುತ್ತದೆ. ಹಗ್ಗವು ಇನ್ನೂ ಅವರನ್ನು ಹಿಡಿದಿಟ್ಟುಕೊಳ್ಳಬಲ್ಲದು ಎಂದು ಅವರು ನಂಬುತ್ತಾರೆ. ಆದ್ದರಿಂದ ಅವರು ಎಂದಿಗೂ ಮುಕ್ತರಾಗಲು ಪ್ರಯತ್ನಿಸುವುದಿಲ್ಲ. ಆ ಮನುಷ್ಯನು ಆಶ್ಚರ್ಯಚಕಿತನಾದನು. ಈ ಪ್ರಾಣಿಗಳು ಯಾವುದೇ ಸಮಯದಲ್ಲಿ ತಮ್ಮ ಬಂಧನಗಳಿಂದ ಮುಕ್ತವಾಗಬಹುದು, ಆದರೆ ಅವರು ಸಾಧ್ಯವಿಲ್ಲ ಎಂದು ಅವರು ನಂಬಿದ್ದರಿಂದ ಅವರು ಇದ್ದ ಸ್ಥಳದಲ್ಲಿಯೇ ಸಿಲುಕಿಕೊಂಡರು. ಆನೆಗಳಂತೆ ನಮ್ಮಲ್ಲಿ ಎಷ್ಟು ಜನರು ನಾವು ಏನನ್ನಾದರೂ ಮಾಡಲು ಸಾಧ್ಯವಿಲ್ಲ ಎಂಬ ನಂಬಿಕೆಯ ಮೇಲೆ ಜೀವನವನ್ನು ನಡೆಸುತ್ತೇವೆ, ಏಕೆಂದರೆ ನಾವು ಈ ಹಿಂದೆ ಒಮ್ಮೆ ಅದರಲ್ಲಿ ವಿಫಲರಾಗಿದ್ದೇವೆ. ವೈಫಲ್ಯವು ಕಲಿಕೆಯ ಒಂದು ಭಾಗವಾಗಿದೆ. ನಾವು ಜೀವನದಲ್ಲಿ ಹೋರಾಟವನ್ನು ಎಂದಿಗೂ ಬಿಡಬಾರದು.